ವೀಕ್ಷಕರೇ, ನಾಳೆ ಅಂದರೆ ನವೆಂಬರ್ 22ರ ಶನಿವಾರದಂದು ತುಮಕೂರು ಹೊರವಲಯದ ಅಗಳಕೋಟೆಯಲ್ಲಿರುವ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜಿನ ಸಾಹೇ ವಿಶ್ವವಿದ್ಯಾಲಯದ 14ನೇ ಘಟಿಕೋತ್ಸವ ಕಾರ್ಯಕ್ರಮ ನಡೆಯಲಿದ್ದು,
ಉಪಕುಲಪತಿಗಳಾದಂಥ ಡಾಕ್ಟರ್ ನಿಂಗೇಗೌಡ ಸರ್ ಅವ್ರನ್ನ ನಾನು ಈ ಮಾಧ್ಯಮಗೋಷ್ಠಿಗೆ ಆಹ್ವಾನಿಸ್ತೇನೆ. ಅದೇ ರೀತಿ ರಿಜಿಸ್ಟ್ರಾರ್ ಆದಂಥ Doctor Ashok Mehta sir, control of examiners ಅಂತ ಡಾಕ್ಟರ್ ಗುರುಶಂಕರ್, ಹಾಗೆ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರ ಉಪ ಪ್ರಾಂಶುಪಾಲರಾದಂಥ ಡಾಕ್ಟರ್ ಪ್ರಭಾಕರ್ ಸರ್, ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ MS Ravi Prakash sir, ಹಾಗೆ ಸಿದ್ಧಾರ್ಥ ಡೆಂಟಲ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕುಡುವ ಸರ್ ಅವ್ರನ್ನ, ಅದೇ ರೀತಿ ಡೆಪ್ಟಿ ರಿಜಿಸ್ಟ್ರಾರ್ ಆಫ್ ಸಾಹೇ ಆದಂಥ ಡಾಕ್ಟರ್ ಸುದೀಪ್ ಸರ್ ಅವರನ್ನು ಈ ಮಾಧ್ಯಮಗೋಷ್ಠಿಗೆ ಆಹ್ವಾನಿಸ್ತಾ.
ಕಾರ್ಯಕ್ರಮದಲ್ಲಿ ಈ ಬಾರಿ ಪಾವಗಡದ ರಾಮಕೃಷ್ಣಾಶ್ರಮದ ಸ್ವಾಮಿ ಜಪಾನಂದಜಿ, ಭಾರತೀಯ ವಿಜ್ಞಾನ ಸಂಸ್ಥೆಯ ಏರೋಸ್ಪೇಸ್ ಇಂಜಿನಿಯರಿಂಗ್ ವಿಭಾಗದ ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ಕೆಪಿಜೆ ರೆಡ್ಡಿ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಲಾಗುವುದು. ಮಾಜಿ ಕೇಂದ್ರ ಸಚಿವ ಜೈರಾಮ್ ರಮೇಶ್ ಘಟಿಕೋತ್ಸವ ಭಾಷಣ ಮಾಡಲಿದ್ದು, ಸಾಹೇ ವಿವಿಯ ಕುಲಾಧಿಪತಿಗಳಾದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಘಟಿಕೋತ್ಸವದಲ್ಲಿ ಪದವಿ ಪ್ರಮಾಣ ಪತ್ರ ಗೌಪ್ಯತೆ ಬೋಧಿಸಿ ಪ್ರಮಾಣ ಪತ್ರ ವಿತರಿಸಲಿದ್ದಾರೆ. ಸಂಸ್ಥೆಯ ಟ್ರಸ್ಟಿಗಳಾದ ಕನ್ನಿಕಾ ಪರಮೇಶ್ವರಿ ಮತ್ತು ಡಾಕ್ಟರ್ GS Anand ಅತಿಥಿಗಳಾಗಿ ಭಾಗವಹಿಸಲಿದ್ದು, ಘಟಿಕೋತ್ಸವದಲ್ಲಿ 1086 ವಿದ್ಯಾರ್ಥಿಗಳು ಪದವಿ ಪಡೆಯಲಿದ್ದು, ಅದರಲ್ಲಿ ವೈದ್ಯಕೀಯ 3, ದಂತವೈದ್ಯಕೀಯ 2, ಎಂಜಿನಿಯರಿಂಗ್ 8, MCA ಮತ್ತು MTech 2 ಸೇರಿದಂತೆ 15 ಮಂದಿಗೆ ಚಿನ್ನದ ಪದಕ, 14 ಮಂದಿ PhD, 2 fellowship ಪ್ರದಾನ ಮಾಡಲಿದ್ದಾರೆ. ಕಾರ್ಯಕ್ರಮ ಕುರಿತು ವಿವಿಯ ಕುಲಪತಿ ಮಾಹಿತಿ ಹಂಚಿಕೊಂಡಿದ್ದು ಹೀಗೆ.
11, 2025ರಲ್ಲಿ ನಮ್ಮ ಸಾಹೇ ವಿಶ್ವವಿದ್ಯಾಲಯದ 14ನೇ ಘಟಿಕೋತ್ಸವ ಆಗ್ತಾ ಇದೆ. ಪ್ರಥಮವಾಗಿ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ, ನಮ್ಮ ಸಿದ್ಧಾರ್ಥ ಸಂಸ್ಥೆಯ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವರ್ಷ ನಮ್ಮ ಮಾನ್ಯ ಕುಲಾಧಿಪತಿಗಳು ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಜೈರಾಮ್ ರಮೇಶ್, ತಮಗೆಲ್ಲರೂ ಪರಿಚಯ ಇದ್ದಾರೆ. ಹಿರಿಯ ರಾಜಕಾರಣಿ, ರಾಷ್ಟ್ರದ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು, ವಿದೇಶಗಳಲ್ಲಿ ಸಹ ವ್ಯಾಸಂಗ ಮಾಡಿ ಅದಕ್ಕೋಸ್ಕರವಾಗಿ ಅವರನ್ನು ಈ ಸರಿ ಮುಖ್ಯ ಅತಿಥಿಗಳನ್ನಾಗಿ ಕರೆಸ್ತಾ ಇದ್ದೀವಿ. ಇನ್ನೊಂದು ವಿಶೇಷ ಅಂದರೆ, ಕಳೆದ ಎರಡು ಘಟಿಕೋತ್ಸವಗಳಲ್ಲಿ ಒಬ್ಬೊಬ್ಬರಿಗೆ ಹಾನರಿ ಡಾಕ್ಟರೇಟ್ ಕೊಟ್ಟಿದ್ವಿ. ಈ ವರ್ಷ ಇಬ್ಬರಿಗೆ, ಒಬ್ಬ ಹಿರಿಯ ವಿಜ್ಞಾನಿ ಡಾಕ್ಟರ್ KPJ Reddy ಅಂತೇಳಿ ಅವರಿಗೆ, ನಂತರ ತಮಗೂ ಎಲ್ರಿಗೂ ಚಿರಪರಿಚಿತರಾಗಿರ್ತಕ್ಕಂಥ ಪಾವಗಡದ ರಾಮಕೃಷ್ಣಾಶ್ರಮದ ಜಪಾನಂದ ಸ್ವಾಮಿಯವರಿಗೆ ಹಾನರಿ ಡಾಕ್ಟರೇಟ್ ಕೊಡ್ತಾ ಇದ್ದೀವಿ ಇಬ್ಬರಿಗೆ.
ಇದು ಬಹಳ ವಿಶೇಷ. ಸುಮಾರು 1086 ಜನ ಮಕ್ಕಳಿಗೆ ನಾವು ಈ ಥರ ಡಿಗ್ರಿ ಕೊಡ್ತಾ ಇರೋದು, ತಮ್ಗೆ ಗೊತ್ತಿರೋ ಅಂತ ಹೇಳಿದ್ದಾರೆ. ತಮ್ಗೆ ಗೊತ್ತಿರೋ ಹಾಗೆ ನಮ್ಮದು ನ್ಯಾಕ್ A+ grade ಇರ್ತಕ್ಕಂಥ ವಿಶ್ವವಿದ್ಯಾಲಯ. ಭಾರತ ದೇಶದಲ್ಲಿ ಸುಮಾರು 1030 ವಿಶ್ವವಿದ್ಯಾಲಯಗಳಲ್ಲಿ ಒಂದು 35-40 ಮಾತ್ರ A+ grade ಸಿಕ್ಕಿದೆ. ಅದರಲ್ಲಿ ಸಿದ್ಧಾರ್ಥ ವಿಶ್ವವಿದ್ಯಾನಿಲಯ ಸಹ ಆ ಮಟ್ಟಕ್ಕೆ ಸೇರಿದೆ. ಗ್ರಾಮೀಣ ಪ್ರದೇಶದಲ್ಲಿ ಟೈರ್ 2 ಸಿಟಿನಲ್ಲಿ ಇದ್ಕೊಂಡು ಈ ಮಟ್ಟಕ್ಕೆ ಸಿದ್ಧಾರ್ಥ ಬೆಳವಣಿಗೆ ಆಗಿದೆ ಅನ್ನೋದು ನಮಗೆಲ್ಲರಿಗೂ ಒಂಥರ ಒಂದು ಹೆಮ್ಮೆ.
ವಿಭಾಗದಲ್ಲಿ ಕೆಲಸ ಮಾಡ್ತೀನಿ, ಅಂದರೆ ಕಂಟ್ರೋಲ್ ಆಫ್ ಎಕ್ಸಾಮಿನೇಷನ್ ಆಗಿ ಕೆಲಸ ಮಾಡ್ತಿದ್ದೀನಿ. ತಮಗೆ ಯಾವ್ಯಾವ ವಿಭಾಗದಲ್ಲಿ ನಾವು ಪ್ರಶಸ್ತಿ ಪ್ರದಾನ ಮಾಡ್ತಿದ್ದೀವಿ ಅನ್ನೋದನ್ನ ತಮಗೆ ವಿವರವಾಗಿ ಹೇಳ್ತೀನಿ. ಇಂಜಿನಿಯರಿಂಗ್ ವಿಭಾಗದಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಿದ್ದೀವಿ, ವೈದ್ಯಕೀಯ ವಿಭಾಗದಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಿದ್ದೀವಿ, ದಂತ ವೈದ್ಯಕೀಯದಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಿದ್ದೀವಿ, PhD ವಿಭಾಗದಲ್ಲೂ ಹಾಗೂ BSc paramedical science ಈ ಎಲ್ಲ ವಿಭಾಗಗಳಿಗೂ ನಾವು ಪ್ರಶಸ್ತಿ ಪ್ರದಾನ ಮಾಡ್ತಿದ್ದೀವಿ. ಅದರಲ್ಲಿ ಚಿನ್ನದ ಪದಕಗಳು ಎಷ್ಟು ಅಂದರೆ ಇಂಜಿನಿಯರಿಂಗ್ನಲ್ಲಿ 8, ವೈದ್ಯಕೀಯದಲ್ಲಿ 3, ದಂತವೈದ್ಯದಲ್ಲಿ 2, MCA ಮತ್ತು MTechನಲ್ಲಿ 2, ಪ್ಯಾರಾಮೆಡಿಕಲ್ನಲ್ಲಿ 1. ಒಟ್ಟು ಇಷ್ಟು ಪ್ರಶಸ್ತಿ, ಇಷ್ಟು ಚಿನ್ನದ ಪದಕಗಳನ್ನು ನಾವು ಕೊಡ್ತಿದ್ದೀವಿ. ಅಂದರೆ ಡಾಕ್ಟ್ರೇಟ್ ಪದವಿ 14 ಪ್ರಶಸ್ತಿ ಕೊಡ್ತಿರೋದು, ಇಂಜಿನಿಯರಿಂಗ್ ಮತ್ತು ಸ್ನಾತಕೋತ್ತರ ಪದವಿ 664, ವೈದ್ಯಕೀಯ ಮತ್ತು ಸ್ನಾತಕೋತ್ತರ ಪದವಿ 372, ದಂತ ವೈದ್ಯಕೀಯ ಮತ್ತು ಸ್ನಾತಕೋತ್ತರ ಪದವಿ 34, ಇಷ್ಟು ಪದಕಗಳನ್ನು ನಾವು ಅಲ್ಲಿ ಕೊಡ್ತಿದ್ದೀವಿ. ಬೆಸ್ಟ್ ಔಟ್ಗೋಯಿಂಗ್ ಸ್ಟೂಡೆಂಟ್ ಅಂತಲೂ ಕೊಡ್ತಿದ್ದೀವಿ. ಅಂದರೆ ಅತ್ಯುತ್ತಮ ಶ್ರೇಣಿಯ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ಗೆ 1, ವೈದ್ಯಕೀಯ 1, ದಂತ ವೈದ್ಯಕೀಯದಲ್ಲಿ 1, ಇಷ್ಟು ಅಂದರೆ 5 ಪದಕಗಳನ್ನು ಇಲ್ಲಿ ನಾವು ಕೊಡ್ತಿದ್ದೀವಿ. ವೈದ್ಯಕೀಯದಲ್ಲಿ 2, ದಂತ ವೈದ್ಯಕೀಯದಲ್ಲಿ 2, ಇಂಜಿನಿಯರಿಂಗ್ ವಿಭಾಗದಲ್ಲಿ 8. ಇಂಜಿನಿಯರಿಂಗ್ನಲ್ಲಿ ಯಾವ್ಯಾವ 8 ವಿಭಾಗದಲ್ಲಿ ನಾವು ಕೊಡ್ತಿದ್ದೀವಿ ಅಂದರೆ ಕಾಂಪ್ಯೂಟರ್ ಸೈನ್ಸ್ನಲ್ಲಿ 1 ಕೊಡ್ತಿದ್ದೀವಿ, ಸಿವಿಲ್ ಇಂಜಿನಿಯರಿಂಗ್ನಲ್ಲಿ 1 ಕೊಡ್ತಿದ್ದೀವಿ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನಿಂದ 1 ಕೊಡ್ತಿದ್ದೀವಿ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ 1 ಕೊಡ್ತಿದ್ದೀವಿ, ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸಿಂದ 1 ಕೊಡ್ತಿದ್ದೀವಿ, ಇನ್ಸ್ಟ್ರುಮೇಷನ್ ಸೈನ್ಸಿಂದ 1 ಕೊಡ್ತಿದ್ದೀವಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗಿಂದ 1 ಕೊಡ್ತಿದ್ದೀವಿ, ಮೆಡಿಕಲ್ ಎಲೆಕ್ಟ್ರಾನಿಕ್ಸಿಂದ 1 ಕೊಡ್ತಿದ್ದೀವಿ. ಇಷ್ಟು ಗೋಲ್ಡ್ ಮೆಡಲ್ನ ನಾವು ಕೊಡ್ತಿದ್ದೀವಿ. ಮತ್ತು ಅದರಲ್ಲಿ ಸ್ನಾತಕೋತ್ತರ ಪದವಿ ಇಂಜಿನಿಯರಿಂಗ್ನಲ್ಲಿ 2 ಕೊಡ್ತಿದ್ದೀವಿ, MTech 1, MCA 1. ಅತ್ಯುತ್ತಮ ಶ್ರೇಣಿ ಇವಾಗ ಆಗಲೇ ಹೇಳಿದೆ ನಾನು, ವೈದ್ಯಕೀಯದಿಂದ 3, ಇಂಜಿನಿಯರಿಂಗ್ನಿಂದ 1, ಮತ್ತು ಅಲೈಡ್ ಹೆಲ್ತ್ ಸೈನ್ಸಸ್ ಅಂದರೆ ಪ್ಯಾರಾಮೆಡಿಕಲಿಂದ 1. ಆಮೇಲೆ ಇನ್ನೊಂದು ಸ್ಪಾನ್ಸರ್ಡ್ the gold medal ಅಂತ ಯಾರು ಅವರವರು ಸ್ಪಾನ್ಸರ್ ಮಾಡ್ಬೋದು ಅಂತ ಒಂದು ಗೋಲ್ಡ್ ಮೆಡಲು ಡಾಕ್ಟರ್ MK Veeraiah ಅವರು ಇದು ಮಾಡಿದ್ದಾರೆ. ಅವರು ಒಂದು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ವಿಭಾಗದಲ್ಲಿ ಆ ಪ್ರಶಸ್ತಿ ಕೊಡಬೇಕು ಅಂತ ಅವರು ಸ್ಪಾನ್ಸರ್ ಮಾಡಿದ್ದಾರೆ.